ನಮಸ್ತೆ ಗೆಳೆಯರೇ. Ahoratra ನ ಲೇಖನಿಯಲ್ಲಿ ಬಂದ 700ಕ್ಕೂ ಮಿಗಿಲು ಹಾಡುಗಳಲ್ಲಿ ಏಳೂರ ಬೆಟ್ಟಗಳು ಎನ್ನುವ ಹಾಡು ಹುಟ್ಟಿ ಬಂದ ಕತೆ ಎಂದು ಹೇಳುತ್ತಾನೆ. ಅದೇನೇ ಇರಲಿ, ಆ ಹಾಡನ್ನ ರಾಘವೇಂದ್ರ ಬೀಜಾಡಿ ಮತ್ತು ಸಮೀರ್ ತಂಡ ರಾಗ ಸಂಯೋಜನೆ ಮತ್ತು ವಾದ್ಯ ಸಂಯೋಜನೆಯೊಂದಿಗೆ ಮೂಡಿ ಬಂತು. ಅತಿ ಸುಂದರವಾಗಿ ಮೂಡಿ ಬಂತು 10-4 ಮೆಟ್ಟಿಲಲ್ಲಿ. ಹಾಗೆ ಬಂದ ಆ ಹಾಡಿನ ನಂತರ ಅನೇಕ ಜನ Ahoratra ನಿಗೆ ಫೋನ್ ಮಾಡಿ, ಇದು ಹಾಡು ಹೃದಯಕ್ಕೆ ಮುಟ್ಟುತ್ತಿದೆಯಲ್ಲ ಸಾರ್, ಈ ಹಾಡು ಬೆಳಗ್ಗೆ ಆರಂಭ ಮಾಡಿದ್ರೆ ರಾತ್ರಿವರೆಗೂ ಗುನುಗ್ತಾನೆ ಇರಬೇಕಾಗತ್ತಲ್ಲ ಸಾರ್, ಏನಿದೆ ಇದರಲ್ಲಿ ಅಂತ ಕೇಳೋರು. ತುಂಬಾ ಜನ ಹಾಡಿ ಕಳಿಸಿದ್ದು ಉಂಟು. ಆದ್ರೆ Ahoratra ನ ಅದೃಷ್ಟವೋ, ಆ ಹಾಡಿನ ಅದೃಷ್ಟವೋ, ಅಥವಾ ನಮ್ಮೆಲ್ಲರ ಇಷ್ಟವೋ ಗೊತ್ತಿಲ್ಲ, ಇವತ್ತು ಮಂಗಳ ಧ್ವನಿ ನಮ್ಮ ಜೊತೆಯಲ್ಲಿದ್ದಾರೆ. ನಿಮಗೆಲ್ಲ ಚಿರಪರಿಚಿತವಾದಂತಹ ಮಂಗಳ ಧ್ವನಿ ದೂರದರ್ಶನ್ ಮತ್ತು ಟಿವಿ ಚಾನೆಲ್ಗಳ ಮುಖಾಂತರ ತುಂಬಾ ಹೆಸರು ಸಂಪಾದಿಸಿದ್ದಾರೆ. ಆಧ್ಯಾತ್ಮಿಕ ಚಿಂತಕಿ ಕೂಡ ಈಕೆ, ತುಂಬಾ ಸೇವಾ ಮನೋಭಾವವುಳ್ಳಂತ ವ್ಯಕ್ತಿ. ಇವರು ಹೇಳಿದ ಮೇಲೆ ಏಳೂರ ಬೆಟ್ಟಗಳು ಇವರ ಹೃದಯಕ್ಕೆ ತಾಕಿದೆ ಅನ್ನುವ ಭಾವ ನಿಮಗೆ ಗೊತ್ತಾಗುತ್ತೆ ನೋಡಿ. ಏಳೂರ ಬೆಟ್ಟಗಳು Ahoratra ಬರೆದದ್ದಲ್ಲ, Ahoratra ನ ಕೈಯಲ್ಲಿ ಆ ಪಾರ್ವತಿ ದೇವಿನೇ ಬರೆಸಿದ್ಲು. ಯಾಕಂದ್ರೆ Ahoratra ಮೂರ್ಖನ ಮಾತುಗಳು ಬರೆದಾಗ ಬರೀ ಬೋರ್ಲ್ ಮಲ್ಕೊಂಡು ಮಂಚದ ಮೇಲೆ ಬರೆಯುವಾಗ ಈ ಕೈಯನ್ನ ಮುಂಗೈಗಳನ್ನ ಊರಿ ಬರೀತಾನೆ, ಮೊಬೈಲಲ್ಲೇ ಬರೀತಾನೆ. ಹೀಗೆ ಊರಿ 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 ನೋಡಿ ಇದೆಲ್ಲ ಗಾಯ ಆಗ್ತಾ ಇತ್ತು, ಎಷ್ಟೋ ಸಲ ರಕ್ತ ಬರ್ತಾ ಇತ್ತು. ಯಾಕಂದ್ರೆ ತುಂಬಾ ಹೊತ್ತು ಹಿಂಗ್ ಊರ್ಕೊಂಡು ಬರೆಯೋದು. ಆಗ ಪಾರ್ವತಿ ದೇವಿನೂ ಪಕ್ಕದಲ್ಲಿ ಬಂದು ಹಿಂಗೆ ಊರಿ, ಏನೋ ಮಗನೇ ಮಾಡ್ತಾ ಇದೀಯಾ, ನಂದೊಂದು ಫೀಲಿಂಗ್ ಬರೆಯೋ ಅಂತ ಹೇಳಿದ್ಲು. ಇದೊಂದು ಭ್ರಮೆ. ಆ ಭ್ರಮೆ ಇವತ್ತಿಗೂ ನಖಶಿಕಾಂತ ರೋಮಾಂಚನ ಮಾಡಿಸುತ್ತೆ. ಏನಮ್ಮ ಅಂತ ಹೇಳಿದ್ರೆ, ಆ ನೀಲಕಂಠ ವಿಷಕಂಠನಾದದ್ದು ಆ ದಿನದ ಒಂದು ನೆನಪು ಹೇಳ್ತೀನಿ ಬರ್ಕೊಳ್ಳೋ ಅಂತ ಹೇಳಿದ್ರು. ಆಕೆ ಹೇಳಿ ಬರೆಸಿದ ಈ ಸಾಲುಗಳು ಇವತ್ತು ನೋಡಿ, ಕೇಳಿ ಹೇಳಿ ತಾಯಿ.
ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ನಾರಾಯಣಪ್ಪನೇ ನಾಲ್ಕು ಮುಖದವನೇ, ನೀವ್ ಹ್ಯಾಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ನಾರಾಯಣಪ್ಪನೇ ನಾಲ್ಕು ಮುಖದವನೇ, ನೀವ್ ಹ್ಯಾಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ, ನೀನ್ ಯಾಕೆ ತಡೆದಿಲ್ಲ ಸಾವನ್ನಪ್ಪುವವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ, ನೀವ್ಯಾಕೆ ತಡೆದಿಲ್ಲ ಸಾವನ್ನಪ್ಪುವವನ. ಏಳೂರು ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂಥ ಗಂಡಲ್ಲ ಶಾರ್ದೂಲನವನನ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಧಾರ್ತರಾಷ್ಟ್ರ ಕಾಳಿಯಂ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಧಾರ್ತರಾಷ್ಟ್ರ ಕಾಳಿಯಂ. ಸರ್ವ ಸರ್ಪ ಕಾರ್ಕೋಟ ಕಾಲಕೂಟ ವಿಷಗಳೇ, ನಂಜುಂಡನ ಅರ್ಧಾಂಗಿ ನವದುರ್ಗಿ ಹೇಳುತ್ತಿರುವೆ. ಕಂಠದಿಂದ ಕೆಳಗೆ ಮಾತ್ರಾಂಗುಲದಷ್ಟು ಇಳಿದೊಡೆ, ನೀಲಕಂಠನಾಣಿಗೂ ವಿಷಕ್ಕೆ ವಿಷವಾಗುವ ವಿಷಕ್ಕೆ ವಿಷವಾಗುವೆನಾ, ವಿಷಕ್ಕೆ ವಿಷವಾಗುವೆನಾ.
ಅತಿ ಅದ್ಭುತ ಆಯ್ತು, ಅತಿ ಸುಂದರ. ಏನಮ್ಮೆ ಇಂಥ ಹಾಡನ್ನು ಯಾಕಮ್ಮ ಸೆಲೆಕ್ಟ್ ಮಾಡ್ಕೊಂಡೆ?
ಇದು ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ ಗುರುಗಳೇ. ಈ ಗೀತೆನ ನಾನು ಕೇಳಿದ ತಕ್ಷಣ ಬಹುಶಃ ನಾನು ಎಷ್ಟು ಬಾರಿ ಅತ್ತಿದೇನೋ ಗೊತ್ತಿಲ್ಲ. ಈ ಹಾಡನ್ನ ಕಲಿಬೇಕು, ಈಗಲೂ ನಾನು ಸರಿಯಾಗಿ ಹಾಡಿದೀನಿ ಅನ್ನೋ ಮನೋಭಾವನೆ ನನಗೆ ಇಲ್ವೇ ಇಲ್ಲ ಗುರುಗಳೇ. ಅದರೊಳಗೆ ಎಷ್ಟು ನಾನು ಮುಳುಗ್ತಾ ಇದ್ದೀನಿ ಅಂದ್ರೆ, ಪ್ರತಿ ಬಾರಿ ನಾನು ಹಾಡಿದಾಗಲೂ ಕೂಡ ಅತ್ತು ಅತ್ತು ಒಂದು ದಿನ ಅಂತೂ ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ ಗುರುಗಳೇ ಇದಕ್ಕೆ. ಅಂದ್ರೆ ನಾನು ನಿಮ್ಮ ಬಗ್ಗೆ ಕಲ್ಪಿಸಕ್ ಶುರು ಮಾಡಿದೆ.
Ahoratra.
ಬಹುಶಃ ಇದಕ್ಕೆ ಅರ್ಧನಾರೀಶ್ವರ ಅಂತಾರೇನೋ ಪರಮಾತ್ಮನನ್ನ ಅಂತ. ನೀವು ಎಷ್ಟು ನೋವು ಅನುಭವಿಸಿರ್ಬೋದು ಈ ಗೀತೆಯನ್ನು ಬರೆಯುವಾಗ ಅನಿಸ್ಬಿಡ್ತು ನನಗೆ. ಅಂದ್ರೆ ಯಾರು ನೀನು Ahoratra, ನಾನು ಕುತ್ಕೊಂಡು ಅಂತಿದ್ದೀನಿ, ಯಾರು ನೀನು Ahoratra, ಎಷ್ಟು ನೋವು ಪಟ್ಟುಬಿಟ್ಟೆ Ahoratra ನೀನು, ಹೇಗೆ ನೀನು ಆ ಪಾರ್ವತಿಯನ್ನ ನವದುರ್ಗಿಯಾಗಿ ನಿನ್ನಲ್ಲಿ ಆವಾಹಿಸಿಕೊಂಡೆ Ahoratra, ಎಷ್ಟು ನಿನ್ನ ಹೃದಯಕ್ಕೆ ನೋವಾಯ್ತು Ahoratra ಅಂತ ಮಾತಾಡ್ತೀನಿ. ಆ ಪುಸ್ತಕವನ್ನು ಹಾಗೆ ಇಡ್ತೀನಿ, ಮತ್ತೆ ಮಲ್ಕೊಂಡ್ಬಿಡ್ತೀನಿ.
ಅಯ್ಯೋ,
ಬಹುಶಃ ನಾನು 2-3 ದಿನದಿಂದ ಅದನ್ನೇ ಮಾಡ್ತಿದ್ದೀನಿ. ಅದು ನಾನು ನೋಡಿ, ನಾನು ಪ್ರತಿ ಸಲ ಹೇಳುವಾಗಲೂ ಕೂಡ ನಾನು ಫಂಬಲ್ ಆಗುತ್ತೆ, ಕಷ್ಟ ಆಗುತ್ತೆ ಹೇಳಕ್ಕೆ. ಯಾಕಂದ್ರೆ ಅಷ್ಟು ಮನಸ್ಸಿಗೆ ಅವಳಿಗೆ ಏನೇನು ಆಗಿರ್ಬೋದು ಅಂತ ಅಂದ್ರೆ ನೀವು ಅದನ್ನ ಹೇಗೆ ನೀವು ಯೋಚನೆ ಮಾಡಿದ್ರಿ ಅನ್ನೋದೇ ನಂಗೆ ದೊಡ್ಡ ಆಶ್ಚರ್ಯ ಗುರುಗಳೇ. ಅವಳಿಗೆ ಆಗೋ ತಳಮಳ, ಅದೆಷ್ಟು ಅವಳಿಗೆ ರೋಷ ಬಂದಿರ್ಬೋದು, ಎಷ್ಟು ಕೋಪ ಬಂದಿರ್ಬೋದು. ಇವರೆಲ್ಲರೂ ಮುಂದೆ ನಿಂತ್ಕೊಂಡು ವಿಷ ಕುಡಿಯಕ್ಕೆ ಬಿಟ್ಟಾಗ ಆಯ್ತಲ್ವಾ, ಹೇಗ್ ಕೇಳ್ತಿದಾಳ ಅವಳು, ನಾರಾಯಣಪ್ಪ ನಾಲ್ಕು ಮುಖದವನೇ, ಹೇಗ್ ಬಿಟ್ರಿ ಅವನ ನೀವು ವಿಷ ಕುಡಿಯಕ್ಕೆ ಅಂತ. ಲಕ್ಷ್ಮಮ್ಮ, ಸರಸಮ್ಮ, ಇಂದ್ರಪ್ಪ, ಚಂದ್ರಣ್ಣ, ನೀವ್ ಹೇಗೆ ಬಿಟ್ಟಿರು ಸಾವನಪ್ಪುವನ ಅಂತ ಅವಳು ಎಷ್ಟು ತಳಮಳದಿಂದ ಹೇಳ್ತಾಳೆ ಅದನ್ನ ನೋಡಿ. ಇವಾಗ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಾವಿಲ್ಲೇ ಹೇಳ್ತಿರ್ತೀವಿ, ಲಕ್ಷ್ಮಮ್ಮ, ಸರಸಮ್ಮ, ಇಂದ್ರಪ್ಪ, ಚಂದ್ರಣ್ಣ ನೀವೆಲ್ಲರೂ ಇದ್ರಲ್ಲ, ಹೆಂಗ್ ಬಿಟ್ರಿ, ಅವನು ಸಾವಪ್ತಾನಲ್ವಾ ಇದನ್ನ ಕುಡಿದ್ರೆ ಅಂತ ಈಗ ಮಾತಾಡ್ತೀವಲ್ಲ, ಅದನ್ನ ಹೇಗೆ ಗುರುಗಳೇ ನೀವು ಯೋಚನೆ ಮಾಡಿದ್ರಿ, ಹೇಗೆ ನವದುರ್ಗಿ ಆದ್ರಿ ನೀವು?
ಇಲ್ಲ, ಅಮ್ಮ ಹೇಳಿ ಬರ್ಸಿದ್ದು ಆ ಬ್ರಹ್ಮಲೋಕದಲ್ಲಿ ಅನ್ಸುತ್ತೆ, ಉಹ್ನ ಲೋಕದಲ್ಲೋ ಆ ಅಮ್ಮ ಅದು ಯಾವ ಸೈನ್ಸ್ ಏನ್ ಹೇಳುತ್ತೋ ಗೊತ್ತಿಲ್ಲ. ಮಾತ್ರಾಂಗುಲದಷ್ಟು ಇಳಿದೊಡೆ ಅಂದ್ರೆ, ಮಾತ್ರಾಂಗುಲ ಅಂದ್ರೆ ಈ ನಮ್ಮ ಮಧ್ಯ ಬೆರಳಿನ ಮಧ್ಯಭಾಗ, ಮಧ್ಯಭಾಗ ಅಂದ್ರೆ ಈ ಕಂಠದಿಂದ ಕೆಳಗೆ ಮಾತ್ರಾಂಗುಲದಷ್ಟು ಇಳಿದೊಡೆ ನೀಲಕಂಠ ನಾಣೆಗೂ ವಿಷಕ್ಕೆ ವಿಷವಾಗುವನ ಅಂತ ಹೇಳ್ತಾಳಲ್ಲ, ಅದು ಆಕೆ ಬರ್ಸಿದ್ದಕ್ಕೆ ಸಾಧ್ಯ.
ಹೇಗೆ ಹೇಳ್ತಾರ ಅದ್ ನೋಡಿ. ಇವಾಗ ನನಗೆ ಅದು ಹೇಳಿದ ತಕ್ಷಣ ನನಗೆ
ನೋಡಿ, <laughs> ವಿಷ ಜಗತ್ತಲ್ಲಿ ವಿಷಕ್ಕೆ ವಿಷ ಆಗೋದು ಅಂದ್ರೆ ಏನಮ್ಮೆ ಅದು? ಕಾಲಕೂಟ ವಿಷಕ್ಕೆ ವಿಷ ಆಗೋದು. ಈ 9 ಸರ್ಪಗಳು, ಆ ನವನಾಗಗಳು, ಎಂತ ಹೇಳಮ್ಮಿ ಇನ್ನೊಂದ್ಸಲ ನವನಾಗಗಳ ಹೆಸರು ಹೇಳಿ.
ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಧಾರ್ತರಾಷ್ಟ್ರ ಕಾಲಯಂ ಸರ್ವ ಸರ್ಪ ಕಾರ್ಕೋಟ ಕಾಲಕೂಟ ವಿಷಗಳೇ
ರಾಷ್ಟ್ರಕಾಲಿಯಂ.
ನಂಜುಂಡನ ಅರ್ಧಾಂಗಿ ನವದುರ್ಗೆ ಹೇಳುತ್ತಿರುವೆ.
ಹಂಗೆ ಎಲ್ಲ ಸರ್ಪಗಳು ತನ್ನತನವನ್ನ ಕಳೆದುಕೊಂಡ್ಬಿಡುತ್ತೆ ಆ ವಾರ್ನಿಂಗ್ ಕಾಲ್ಗೆ. ಆ ವಿಷ ಅಲ್ಲೇ ನಿಂತ್ಕೊಂಡ್ಬಿಡ್ತು. ನೀವೆಲ್ಲ ನಮ್ಮ Karnataka ದಲ್ಲಿ ಒಂದು ಮೂರ್ತಿ ಇದೆ, ನಂಜನಗೂಡಲ್ಲಿದೆ, ಆ ವಿಷಕಂಠ ಮೂರ್ತಿ ಅಂತ.
ಹ್ಮ್ ಹ್ಮ್
ಆ ಪಾರ್ವತಿ ಕತ್ತು ಹಿಡಿದು ಬಿಟ್ಟಿದ್ದಾಳೆ ವಿಷ್ಣುಗೆ, ಲಿಟ್ರಲಿ ಕತ್ತಿ ಹಿಂಗ್ ಹಿಡಿದು ಹಿಂಗ್ ಗಂಡನ್ ಕತ್ತಿ ಹಿಡಿದು ನಿಂತ್ಕೊಂಡಿದ್ದಾಳೆ. ಅದೇ ಮೂರ್ತಿ, ಅದಕ್ಕೆ ಅಭಿಷೇಕ ಮಾಡ್ತಾರೆ. ಆ ಕತ್ತಿ ಹಿಡಿದಿದ್ರೆ ಆ ವಿಷ ಕೆಳಗೆ ಹೋಗಕ್ ಆಗ್ತಿಲ್ಲ.
ಓ
ಅದು ಪಾರ್ವತಿ ಅಂದ್ರೆ ಶಿವನ 1000 ಪಟ್ಟು ಶಕ್ತಿ. ಶಕ್ತಿ ಅಂತ ಬಂದಿದ್ದೆ ಅದಕ್ಕೆ. ಗಂಡನ್ನ ಹೆಂಗ್ ನೋಡ್ಕೊಂಡಿರ್ಬೋದು ಅವಳು, ಎಷ್ಟು ಚೆನ್ನಾಗಿ.
ಅಲ್ವಾ?
ನೀವ್ ಹೇಳಿದ್ರಲ್ಲ, ಆ ಹೂವ ಬಿಡದ ಮೊಗ್ಗುಗಳಿಲ್ಲ, ಗಿಡದ ಹೂಗಳನ್ನೆಲ್ಲ ಅಂದ್ರೆ ಅಲ್ಲಿ ಆ ಬೆಟ್ಟಗಳಲ್ಲಿ 7 ಬೆಟ್ಟಗಳಲ್ಲಿ ಒಂದು ಹೂವ ಬಿಟ್ಟಿಲ್ಲ ಅವಳು
ಹ್ಮ್ ಎಲ್ಲ ಅಲ್ಲ, ಹೌದು, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾಳೆ ಆಕೆ.
ಅಲ್ವಾ?
ಪ್ರತಿಯೊಂದು ಮಾತು ಹೇಳುವಾಗ ಅವಳಲ್ಲಿ ಎಲ್ಲವೂ ಇದೆ. ಅವರು ದೇವಾನು ದೇವತೆಗಳು, ಅವ್ರ ಬಗ್ಗೆ ಕರುಣೆ ಕೂಡ ಇದೆ, ಆಕೆಗೆ ರೋಷ ಕೂಡ ಇದೆ, ನೋವಿದೆ, ಸಂಕಟ ಇದೆ. ಇದೆಲ್ಲವನ್ನೂ ಒಂದೇ ಸಲ ಹೊರಗೆ ಹಾಕ್ಬೇಕು ಅವಳು. ಎಷ್ಟು ಕಷ್ಟ ಅವ್ರುಗಳೇ. ಬಹುಶಃ ನನಗೆ ಆ ಶಕ್ತಿ ಇಲ್ಲ ಆ ಹಾಡಿಗೆ ನ್ಯಾಯ ಒದಗಿಸುವಷ್ಟು. ಆದ್ರೆ ಒಂದೊಂದು ಒಂದೊಂದು ಪದವನ್ನು ಕೂಡ ನಾನು ಅನುಭವಿಸಿದ್ದೀನಿ.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ. ರಾಘವೇಂದ್ರ ಬಿಜಾಡಿ ಪ್ರಾಮಾಣಿಕವಾಗಿ ಈ ಹಾಡನ್ನ ಹಾಡೋದಕ್ಕೆ ಫಿಮೇಲ್ ಸಿಂಗರ್ನ ಹುಡುಕ್ತಾ ಇದ್ರು ಪಾಪ. ಆ ಹುಡುಗ ಹುಡುಕ್ಬೇಕಾದ್ರೆ ಅಣ್ಣ ತೃಪ್ತಿ ಆಗ್ತಿಲ್ಲ ಅಣ್ಣ ಅಂತ ಹೇಳಿ ಇನ್ನೇನ್ ರೆಕಾರ್ಡಿಂಗ್, ಪಾಪ ರೆಕಾರ್ಡಿಂಗ್ ರೂಮು ಎಲ್ಲ ಅರೇಂಜ್ ಆಗೋಗಿದೆ, ಹೋಗ್ಲಿ ಬಿಡೋಣ ನಾನೇ ಹಾಡ್ಬಿಡ್ತೀನಿ ಅಂತ ಹೇಳಿ ಹಾಡ್ದ ಹುಡುಗ.
ಹ್ಮ್ ಹ್ಮ್
ಆವಾಗ ಹೇಳ್ದ, ಇದಕ್ಕೆ ಮೈನಸ್ ಟ್ರ್ಯಾಕ್ ಇಟ್ಟಿದ್ದೀನಿ ಅಣ್ಣ, ಈ ಹಾಡಿಗೆ ಯಾರೇ ಆಗ್ಲಿ ಹೆಣ್ಣು ಧ್ವನಿ ಕೊಟ್ರೆ ಯಾವತ್ತಿದ್ರು ಈ ಮೈನಸ್ ಟ್ರ್ಯಾಕ್ ಉಪಯೋಗ ಆಗ್ಲಿ ಅಂತ ಹೇಳಿದ್ದ ಹುಡುಗ.
ಹ್ಮ್ ಹ್ಮ್
ಅಷ್ಟು ಟ್ಯಾಲೆಂಟೆಡ್ ಸಿಂಗರ್ ಕೈಲೂ ಆಯಮ್ಮ ಹಾಡಿಸ್ಕೊಂಡ್ರು, ಇವತ್ತು ನಿಮ್ಮ ಕೈಲ ಹಾಡಿಸ್ಕೊಂಡ್ರು. ನಿನ್ನಲ್ಲೇನೋ ಪಾರ್ವತಿ ಅಂಶ ಇದೆಯಮ್ಮೆ. ಅಮ್ಮಿ ಉತ್ಪ್ರೇಕ್ಷೆಗೆ ಹೇಳ್ತಿಲ್ಲ, ಜನ ನಿರ್ಧಾರ ಮಾಡ್ತಾರೆ. ಇವತ್ತು ಮಾತ್ರ ಮೈ ರೋಮಾಂಚನ ಆಗೋಯ್ತಮ್ಮಿ ನೀ ಹಾಡಿದ್ ಕೇಳಿ, ತುಂಬಾ ಸಂತೋಷದಾಯಕ.
ತಮ್ಮ ಬಗ್ಗೆ ಬಹಳ ಯೋಚನೆ ಮಾಡಿಬಿಟ್ಟೆ ನಾನು.
ಅಯ್ಯೋ
ಎಂತ ಏನೋ ನಮ್ಮ ಬಹುಶಃ ನಮ್ಮ Karnataka ದ ವಿಶ್ವದಾದ್ಯಂತ ಎಲ್ಲರೂ ಇವತ್ತು ನಿಮ್ಮನ್ನು ನೋಡ್ತಾರೆ. ನೀವು ಪ್ರತಿಯೊಂದು ವಿಡಿಯೋ ಹಾಕಿದ್ರು ಅಷ್ಟು ನೋಡ್ತಾರೆ ಗುರುಗಳೇ. ಏನೋ ಒಂದು ಅನಂತವಾದಂಥ ಶಕ್ತಿ ಇದೆ ಗುರುಗಳೇ ತಮ್ಮಲ್ಲಿ. ಏನೋ ಆ ಮಗುವಿನ ಮನಸ್ಸು, ಎಲ್ಲದಕ್ಕೂ ಸಂವೇದಿಸುವಂತ ನಿಮ್ಮ ಭಾವ.
ಅಯ್ಯೋ, ಆದ್ರೆ ಗುರುಗಳೇ ಅನ್ಬೇಡಮ್ಮೆ, ಎಲ್ಲಾರು ಅಂತಾರಮ್ಮೆ, ನೀನಂದ್ರೆ ನೀ ಗುರುಗಳೇ ಅನ್ಬೇಡ, Ahoratra ಅಂತ ಹೇಳಮ್ಮೆ. ಓಕೆ,
ಗುರುಗಳು ಅನ್ಸ್ಕೊಳಕ್ಕೆ ಯಾರು ಕೆಲವರು ಅಷ್ಟೇ ಯೋಗ್ಯರಾಗಿ ಸಿಗ್ತಾರೆ ಅಂತದ್ರಲ್ಲಿ ನೀವು ಬೇಡ ಅಂದ್ರೆ ನಾನು ಏನ್ ಮಾಡ್ಲಿ? ಆದ್ರೂ ಕೂಡ ಗುರುಗಳೇ, ನನಗೆ ಎಷ್ಟು ನಾನು ನ್ಯಾಯ ಒದಗಿಸಿದೀನಿ ಗೊತ್ತಿಲ್ಲ. ನಿಮ್ಗೆ ಗೊತ್ತು ನಾನು ನಾನ್ ಸಿಂಗರ್ ಅಂತ. ಆದ್ರೆ ಪಾರ್ವತಿಯನ್ನ ಎಷ್ಟು ಸಾಧ್ಯ ಅಷ್ಟು ಏನ್ ಮಾಡ್ಲಿ ಗುರುಗಳೇ?
you are A singer. ಸ್ನೇಹಿತರೆ, ಇವರ ತಂದೆ ಸಮಾಜ ಸೇವಕರು. ಇವರ ತಂದೆ ಅನೇಕ ಕಾರ್ಯಕ್ರಮಗಳಲ್ಲಿ ಅಂಬೇಡ್ಕರ್ನ ಪರಿಚಯ ಮಾಡಿಸ್ಕೊಂಡು ಬಂದವರು. ಅಂಬೇಡ್ಕರ್ ಲೈಫ್ ಹಿಸ್ಟ್ರಿ ಎಲ್ಲ ಕರತಲಾಮಲಕ ಮಾಡಿಕೊಂಡವರು. ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟುತ್ತದೆ ಎನ್ನುವುದಕ್ಕೆ ಈಕೆ ಸಾಕ್ಷಿ. ರೈತರಿಗಾಗ್ಲಿ, ಸಮಾಜ ಸೇವೆಯಲ್ಲಿ ತುಂಬಾ ಶೋಷಿತರಿಗಾಗ್ಲಿ ದುಡಿದವರು ಇವ್ರ ತಂದೆ.
ಅಂಥ ಮಗು, ಅಂಥ ತಂದೆಗಿಂತ ಮಗುನೇ ಹುಟ್ಟಕ್ಕೆ ಸಾಧ್ಯ. ತುಂಬ ತುಂಬ ಧನ್ಯವಾದ. Ahoratra ಮಂಗಳ ಧ್ವನಿಯೊಂದಿಗೆ.